ಯಾಕಂದ್ರೆ ಇವ್ರು ಗ್ರೋ ಆದ್ರೆ ಒಂದು ಹತ್ತು ಸಿನಿಮಾ ಬರುತ್ತೆ ಸರ್. ಹತ್ತು ಸಿನಿಮಾ ಇದೆಯಲ್ವಾ, ಹತ್ತು ಸಿನಿಮಾ ನೂರು ಸಿನಿಮಾ ಆಗ್ಬೇಕು.
ನಾವೆಲ್ಲರೂ ಬ್ಯಾಕ್ ಬೆಂಚರ್ಸ್. ಇವಾಗ ಶೂಟಿಂಗ್ ಟೈಮಲ್ಲಿ
ಶೂಟ್ ಮಾಡಿದ್ದೀವಿ.
ನೆಗೆಟಿವ್ ಅಲ್ಲೂ ಪಾಸಿಟಿವ್ ಹುಡ್ಕೋಂತ ಹುಡುಗಿ ಮಾನ್ಯಗೌಡ.
ಕೋವಿಡ್ ಅಷ್ಟೇ, ನೆಗೆಟಿವ್ ನೆಗೆಟಿವ್ ಅಂದ್ರೆ ಇಲ್ಲ, ನಂಗೆ ಪಾಸಿಟಿವ್ ಕೊಡಿ.
ಮಾನ್ಯ ಅವ್ರ ಹತ್ರ ಇರೋ ಮೇಕಪ್ ಕಿಟ್ ದುಡ್ಡಲ್ಲಿ ಇನ್ನೊಂದು ಸಿನಿಮಾನೇ ಮಾಡ್ಬಿಡ್ಬೋದು.
ನೂರೈವತ್ತು ರೂಪಾಯಿ ವೇಸ್ಟ್ ಮಾಡ್ಕೋಬೇಡಿ, ಇನ್ನೂರು ರೂಪಾಯಿ ವೇಸ್ಟ್ ಮಾಡ್ಕೋಬೇಡಿ ಪ್ಲೀಸ್. ನಮ್ಮ ಸಿನಿಮಾ ಬಂದು ನೋಡಿ. ಅಲ್ಲ, ಇನ್ನೂರು ರೂಪಾಯಿ ನೀವು ಎಲ್ಲೆಲ್ಲೋ ಹೋಗಿ ವೇಸ್ಟ್ ಮಾಡ್ಕೊಳ್ಳೋ ಬದಲು ಅರ್ಥ ಆಗಿಲ್ವಾ ನಿಮಗೆ?
ಅಲ್ಲಿ ಹುಡ್ಕೊಂಡಿದ್ದ ಟೈಟಲ್ಲೇ ಬ್ಯಾಕ್ ಬೆಂಚರ್ಸ್.
ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Sharma Studios. ನಾನು ನಾಗೇಶ್.
ನಾನು ಅಖಿಲ್.
ಈಗ kirikparty, Manjumel ಬಾಯ್ಸು ಮತ್ತು ಇನ್ನೊಂದು ಯಾವ್ದು ಮಗ, ಹಾಸ್ಟೆಲ್ ಹುಡುಗರು.
ಹಾಸ್ಟೆಲ್ ಹುಡುಗರು, ಕರೆಕ್ಟ್.
ಹಾಂ, ಹಾಸ್ಟೆಲ್ ಹುಡುಗರು ಈ ಫಿಲಮ್ ಎಲ್ಲ ನೋಡಿ ಪ್ರಮೋಷನ್ ಅಂದರೆ ಈ ರೀತಿ ಮಾಡಬೇಕು ಅಂತ ಹೇಳ್ತಿದ್ದವರು ಅದೇ ಲಿಸ್ಟ್ಗೆ ಒಂದು ಹೊಸ ಮೂವಿ ಆ್ಯಡ್ ಆಗ್ತಾ ಇದೆ. ಯಾವ್ದು ಹೇಳಿ? The world famous ಯಾವ್ದು ಮಗ? The world famous the internet crashers back benchers. Let's welcome back benchers. ಎಲ್ಲರಿಗೂ ಬ್ಯಾಕ್ ಬೆಂಚರ್ಸ್ ಆದ ಎಲ್ಲರಿಗೂ ನಮ್ಮ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತ, ಸುಸ್ವಾಗತ. ಯಾಸ್, ಇವಾಗ ನಿಮ್ಮನ್ನ ನೀವೇ ಇಂಟ್ರೊಡ್ಯೂಸ್ ಮಾಡಿಸ್ಕೋಬೇಕು.
ಎಲ್ರಿಗೂ ನಮಸ್ತೆ, ಶಶಾಂಕ್ ಸಿಂಹ ಅಂತ ನನ್ನ ಹೆಸರು. ನಾನು ಈ ಸಿನಿಮಾದಲ್ಲಿ ದುಷ್ಯಂತ್ ಅಂತ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ. ನಮಸ್ಕಾರ.
ನಮಸ್ಕಾರ ಫಸ್ಟ್ ಹೇಳ್ಬೇಕಿತ್ತು.
ನಮಸ್ಕಾರ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Manoj Shetty ಅಂತ. ಈ ಸಿನಿಮಾದಲ್ಲಿ ಕ್ಯಾರೆಕ್ಟರ್ ಮಾಡಿದ್ದೀನಿ.
ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು Ranjan ಅಂತ. ನಾನು ಈ ಸಿನಿಮಾದಲ್ಲಿ ಆರ್ಯ ಅಂತ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ. Thank you Nagesh for this opportunity. ನಿಮ್ಮ ಪಾಡ್ಕ್ಯಾಸ್ಟಲ್ಲಿ ಕೂತಿರೋದು ನಮಗೆ ಭಾಳ ಖುಷಿ ಆಗ್ತಾಯಿದೆ.
ನನ್ನ ಹೆಸರು Jathin ಆರ್ಯನ್ ಅಂತ. ನಾನು ಖುಷ್ ಅನ್ನೋ ಖುಷಿ ಖುಷಿಯಾದ ಕ್ಯಾರೆಕ್ಟರ್ ಮಾಡಿದ್ದೀನಿ. Thank you.
ನನ್ನ ನಾಮಧೇಯ ರನ್ನ.
ಸುಮ್ಮನೆ.
ನನ್ನ ಹೆಸರು Real Ranna ಅಂತ. ನಾನು ಒಂದು ಸಸ್ಪಿಷಿಯಸ್ ಸಸ್ಪೆನ್ಸ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಸಿನಿಮಾದಲ್ಲಿ. ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. Thanks Nagesh, ನನಗೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ.
ಗಬ್ನನ್ ಮಗ.
ಹಾಯ್, ನನ್ನ ಹೆಸರು ಮಾನ್ಯ. ಈ ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟರ್ ಹೆಸರು ಮಾಯಾ.
ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು Dhanush, ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದ್ದೀನಿ.
ನೀವು ಎಲ್ಲರಿಗೂ ನೀವು ಫ್ರಂಟ್ ಬೆಂಚರ ಬ್ಯಾಕ್ ಬೆಂಚರ್ ಅಂತ ನೀವು ಎಲ್ಲರಿಗೂ ಕ್ವಶನ್ ಕೇಳ್ತಾ ಇದ್ದೀರಾ. ಸೊ ನೀವು ಫ್ರಂಟ್ ಬೆಂಚರ ಬ್ಯಾಕ್ ಬೆಂಚರ್ ಅಂತ ನಾವು ನಿಮಗೆ ಕ್ವಶನ್ ಕೇಳ್ತಾ ಇದ್ದೀವಿ. ಇವಾಗ ನೀವು ಹೇಳಿ, ನೀವು ಫ್ರಂಟ್ ಬೆಂಚರ ಬ್ಯಾಕ್ ಬೆಂಚರ? ಶಶಾಂಕ್ ಅವರೇ.
ಪಕ್ಕ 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 ಓ ಪಕ್ಕ ಬ್ಯಾಕ್ ಬೆಂಚರ್ ನಾನು. ಆ, ಇಲ್ಲಿ ನಾವು ಬ್ಯಾಕ್ ಬೆಂಚರ್ಸಲ್ಲಿ ಆ್ಯಕ್ಟಿಂಗ್ ಮಾ ಆ್ಯಕ್ಟಿಂಗ್ ಏನು ಮಾಡಿದ್ದೀವಿ, ಅದು ನಾವು ಆ್ಯಕ್ಚುಲಿ ನಮ್ಮ ಕಾಲೇಜ್ ಲೈಫಲ್ಲೆಲ್ಲ ಮೂಮೆಂಟ್ಸ್ನ ರಿಲೀವ್ ಮಾಡಿದ್ದೀನಿ ಮಾಡಿದ್ದೀವಿ. ಸೊ ನಮಗೆಲ್ಲ ಈಸಿ ಆಯಿತು ಆ್ಯಕ್ಟಿಂಗ್ ಮಾಡೋಕ್ಕೆ, ಯಾಕಂದರೆ ನಾವು ಕಾಲೇಜಲ್ಲೂ ಬ್ಯಾಕ್ ಬೆಂಚರು, ಸಿನಿಮಾಲೂ ಬ್ಯಾಕ್ ಬೆಂಚರ್. ಎಸ್.
ನಾ
ನಾವೆಲ್ಲರೂ ಬ್ಯಾಕ್ ಬೆಂಚರ್ಸ್.
ಎಸ್,
ಬ್ಯಾಕ್ ಬೆಂಚರ್ಸ್ ಅಂತ ಈ ಸಿನಿಮಾಗೆ ಟೈಟ್ಲ್ ಹೇಗೆ ಬಂತು? ಸೊ ಈ ಸಿನಿಮಾಗೆ ಬ್ಯಾಕ್ ಬೆಂಚರ್ಸ್ ಅನ್ನೋ ಟೈಟ್ಲು ಎಷ್ಟು ಸಮಂಜಸವಾದ್ದು ಅಂತ ನೀವು ಹೇಳ್ತೀರಾ?
ಆ್ಯಕ್ಚುಲಿ ನಮ್ಮ ಒನ್ಲೈನರ್ ಇರೋದೇ, ಅಂದರೆ ನಮ್ಮ ನೀವು ಕತೆ ಕೇಳಿದ್ರೆ ಮೋಸ್ಟ್ಲಿ ಪ ಪಕ್ಕ ಏ ಕರೆಕ್ಟ್ ಟೈಟಲ್ ಆಗಿ ಟೈಟಲ್ ಇಟ್ಟಿದ್ದೀರಾ ಅಂತ ನೀವೇ ಹೇಳ್ತೀರಾ. ಆ್ಯಕ್ಚುಲಿ ಬ್ಯಾಕ್ ಬೆಂಚರ್ಸ್ ಅಂತ ಹೆಂಗೆ ಬಂತು ಅಂದ್ರೆ ಒಂದು ಕತೆ ಇದೆ, ಅದು Dhanush ಹೇಳ್ತಾರೆ.
ಏನಿಲ್ಲ, ಹಿಂಗೆ ಒಂದು ದಿವಸ ನಾವು ಒಂದು ಡಿಸ್ಕಷನ್ ಮಾಡ್ತಾ ಇದ್ವಿ. ಚೇರ್ ಮೇಲೆ ಕೂತ್ಕೊಂಡು ಯೋಚನೆ ಮಾಡ್ತಿದ್ದ. ಆಮೇಲೆ ಹಂಗೆ ತಟ್ಟಂತ ಬ್ಯಾಕ್ ಕೆರ್ಕೋಬೇಕಾರೆ ಮಗ ಬ್ಯಾಕ್ ಕೆರಿತಾ ಇದ್ದ, ಕೆರಿ ಅಂತ ಕೆರಿದ. ಹಿಂದೆ Ranjan ಬೆಂಚಲ್ಲಿ ಕೂತಿದ್ದ. Back back bench back back bench ಅಂತ ಶಶಾಂಕ್ ಜೋರಾಗಿ ಕೂಗ್ದ. ಅಲ್ಲಿ ಉಟ್ಕೊಂಡು ಅಲ್ಲಿ ಉಟ್ಕೊಂಡಿದ್ದ ಟೈಟಲ್ಲೇ ಬ್ಯಾಕ್ ಬೆಂಚರ್ಸ್.
ಅದೇ ಅಂಡಂತಾರಲ್ಲ, ಅದನ್ನ ಪರ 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 ಅಂತ ಕೆರೆದು ಗಾಯ ಆಗಿ ಗಾಯ ಕ್ಯಾನ್ಸರ್ ಆಗಿ ಬ್ಯಾಕ್ಲೇ ತೆಗಿಬೇಕು ಅಂತಿದ್ದಾರೆ ಡಾಕ್ಟ್ರು. ಅಂತದ್ರಲ್ಲಿ ನಾವು ಓ ಅಂತದ್ರಲ್ಲಿ ನಮ್ಮ ಪ್ರೊಡ್ಯೂಸರ್ ಬ್ಯಾಕ್ ಬೆಂಚರ್ ಅನ್ನೋ ಸಿನಿಮಾನೇ ಮಾಡಿದ್ದಾರೆ. We are proud back benchers.
Jathin ಅವ್ರಿಗೆ ನೆಕ್ಸ್ಟ್ ಪ್ರಶ್ನೆ.
ಹೇಳಿ ನಾಗಿ.
ಇವಾಗ ಶೂಟಿಂಗ್ ಟೈಮಲ್ಲಿ
ಶೂಟ್ ಮಾಡಿದ್ದೀವಿ, ಹ್ಞೂ ಹೇಳಿ.
ಶೂಟಿಂಗ್ ಟೈಮಲ್ಲಿ ಡೈರೆಕ್ಟರ್ ಹತ್ರ ಜಾಸ್ತಿ ಬೈಸ್ಕೋತಿದ್ದಿದ್ದು ಯಾರು?
ಅಲ್ಲಿ ಕರಡಿ ಥರ ಕೂತಿದ್ದಾನಲ್ಲ, ಅವನಿಗೆ ಮುಖಕ್ಕೆ ಉಗ್ದಿರೋಷ್ಟು ಎಂಜಲಲ್ಲಿ ಅವನು ಅವ ಇವತ್ತು ಬೆಳ್ಳಗಾಗಿದ್ದಾನೆ, ಪಳ ಪಳ ಹೊಳಿತಿದ್ದಾನೆ ಅಂದ್ರೆ ನಮ್ಮ ಸರ್ ಸಲೈವನೇ ಕಾರಣ. ಕಂಗ್ರ್ಯಾಚುಲೇಷನ್ಸ್ ಶಶಾಂಕ್.
ಅವರೇ, ಯಾರು ಜಾಸ್ತಿ ಟೇಕ್ಸ್ ಮೇಲೆ ಟೇಕ್ಸು ಒಂದು ಹದಿನೈದು ಇಪ್ಪತ್ತು ಟೇಕ್ ತಗೋತಿದ್ದು ಯಾರು?
ನಾನೇ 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 ನನಗೆ ಪರ್ಫೆಕ್ಷನ್ ಅಂದರೆ ತುಂಬ ಇಷ್ಟ.
ಯಾಕೆ?
ಅದಕ್ಕೆ ಟೇ ಆ್ಯಕ್ಚುಲಿ ಟೇಕ್ಸ್ ಮೇಲೆ ಟೇಕ್ಸ್ ಯಾರೂ ತಗೊಂಡಿಲ್ಲ.
ಟೇಕ್ ಸರ್ರೆ ತಗೊಂಡಿಲ್ಲ.
ನಾವೆಲ್ಲ one take artist, one take director ಅವರು. ಆಮೇಲೆ ಆಮೇಲೆ ಮಾನ್ಯ ಅದು first day first day shoot Manya ಸೀನ್ಗಳಿಂದ ಮಾಡಿದ್ದು. ಅವತ್ತೊಂದಿನ ಬಿಟ್ಟು ಇನ್ನು ಎಲ್ಲ ದಿನ ಒಂದೇ ಟೇಕ್.
ಅಲ್ಲ, ಅವರಿಂದ ಸ್ಟಾರ್ಟ್ ಆಗಿದ್ದೆ ಮೋಸ್ಟ್ಲಿ ನಮ್ಮ ನಸೀಬೆಲ್ಲ ಚೇಂಜ್ ಆಗಿದೆ ಅಂತ ಅನ್ಸುತ್ತೆ.
ನಿಂದೇ ಶಾರ್ಟ್ ಶುರು ಆಗಿದೆ. ಹೌದು ಹೌದು.
ಹೌದು ಹೌದು ಹೌದು.
ಹಾ.
Manoj Shetty ಅವರು ಬೇಸಿಕಲಿ ಬೈಕ್ ರೇಸರ್ ಅಂತ ಗೊತ್ತು.
ಹೌದು,
ಸೊ ನೀವು ಶೂಟಿಂಗಿಗೆ ಬೈಕ್ ಹಾರಿಸ್ಕೊಂಡೇ ಬರ್ತಾ ಇದ್ರಾ ಅಥವಾ ನಾರ್ಮಲ್ ಡಿಯೋದಲ್ಲಿ ಬರ್ತಾ ಇದ್ರಾ? ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಸಿನಿಮಾದಲ್ಲಿ?
ನಾನು ಶೂಟಿಂಗ್ಗೆ ಮಂಗಳೂರಿಂದ ಬರ್ತಾ ಇದ್ದೆ.
ಹಾಂ,
ಸೊ ಬೈಕಲ್ಲೇ ಬರ್ತಾ ಇದ್ದೆ. ಸೊ ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇದ್ದೆ.
ಮಂಗಳೂರಿಂದ
ಮಂಗಳೂರಿಂದ ಹಾರ್ಡ್ ವರ್ಕರ್ ಸರ್ ನಾವೆಲ್ಲ.
ಹಾರ್ಡ್ work.
ಅದಕ್ಕೆ ಅದಕ್ಕೆ ಎಲ್ಲಾ ದಿನ ಶೂಟಿಂಗ್ ಆದ್ಮೇಲೆ ಬರೋನ್ ಪಾಪ.
ಮಳೆಯಲ್ಲೆಲ್ಲ ಬರ್ತಾ ಇದ್ದೆ ಗೊತ್ತಾ? ಮಳೆ
ಪಾಪ ಅದಕ್ಕೇನೆ ಸರ್ ಪಾಪ ಸರ್ ಅದಕ್ಕೆ ಬೇಜಾರಾಗ್ಬಿಟ್ಟು ಡೈಲಾಗ್ಸ್ ಕಟ್ ಮಾಡ್ಬಿಟ್ರೆ, ನೀನ್ ಶೂಟಿಂಗ್ ಆದ್ಮೇಲೆ ಬರ್ತಿಲ್ಲ ಅಂತ.
ಅಲ್ಲ ನೀವು ಅಲ್ಲ ನೀವು ಅವಾಗ ಒಂದು ಕ್ವಶನ್ ಕೇಳಿದ್ರಲ್ಲ, ಯಾರು ಜಾಸ್ತಿ ಉಗಿಸ್ಕೊಂತ ಇದ್ರು ಅಂತ. ಉಗಿಸ್ಕೊಂಡಿಲ್ಲ, ಕ್ಯಾಕಸ್ ಉಗಿಸ್ಕೊಂಡ್ರು ನೀವು.
ನೀವು ಈ ಸಿನಿಮಾ ಡೈರೆಕ್ಟರ್ ಆಗಿದ್ದಿದ್ರೆ
ಈ ಸಿನಿಮಾ ಡೈರೆಕ್ಟರ್ ಆಗಿದ್ದಿದ್ರೆ
ಆಗಿದ್ದಿದ್ರೆ ಫಸ್ಟ್ ಪ್ರಿಯಾರಿಟಿ ನೀವು ಯಾರನ್ನು ಸೆಲೆಕ್ಟ್ ಮಾಡ್ತಿದ್ರಿ?
ಆಗಿದ್ದಿದ್ರೆ
ಫಸ್ಟ್ ಪ್ರಿಯಾರಿಟಿ ಯಾರನ್ನು ರಿಜೆಕ್ಟ್ ಮಾಡ್ತಾ ಇದ್ರಿ?
oh my god,
hmm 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 hmm
Good question.
good question, good question. ಅಲ್ಲ, ನಮ್ಗೆಲ್ಲರಿಗೂ ಗುಡ್ ಕ್ವಶನ್ ಇದೆ.
ಫಸ್ಟ್ ಇಲ್ಲ, ಆ್ಯಕ್ಚುಲಿ ಎಲ್ಲರನ್ನೂ ನಾನು ಯಾರನ್ನೂ ರಿಜೆಕ್ಟ್ ಮಾಡ್ತಿರ್ಲಿಲ್ಲ.
ಹಾಸ್ಯ ಕಾಮಿಡಿ.
ಯಾಕಂದರೆ ಇವರೆಲ್ಲ ಸೆಲೆಕ್ಟ್ ಆಗಿದ್ದಾರೆ ಅಂದರೆ
ಅಲ್ಲ, ಅವರೆಲ್ಲ ಇದಾರೆ ಅಂತ ಈ ಥರ ಹೇಳ್ತಾ ಇದ್ದೀರಾ.
ಇಲ್ಲ ಅಂದ್ರೂ ನಾನು ಇದೇ ಹೇಳ್ತಾ ಇದ್ದೆ. ಹಾಂ, ಸೊ ಆ್ಯಕ್ಚುಲಿ ಎಲ್ಲರೂ ಈಗ ನೀವು ನೋಡಿ, ಈಗ ಪ್ರತಿಯೊಂದು ಫ್ರೇಮಲ್ಲೂ ಏನು ಹೇಳಿದ್ದಾರೆ ಎಲ್ಲರೂ ತುಂಬ ಚೆನ್ನಾಗಿ ನ್ಯಾಚುರಲಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತ.
ಕಲಿಯುಗ ಕರ್ಣ ಕೊಡೋನು
ಇಂಥ ನ್ಯಾಚುರಲ್ ಆ್ಯಕ್ಟರ್ಸ್ನ ಬಿಟ್ಬಿಟ್ಟು ನಾನು ಯಾವುದೋ ಒಂದು ಆರ್ಟಿಫಿಷಿಯಲ್ ಡ್ರಾಮ್ಯಾಟಿಕ್ ಓವರ್ ಡ್ರಾಮಾ ಮಾಡೋರನ್ನ ಕರ್ಕೊಂಬರೋಕ್ಕಾಗಲ್ಲ. ಸೂಟಬಲ್ ಏನಿದೆ ಅದನ್ನು ಮಾಡಿದ್ದಾರೆ. ಸೊ ಯಾರೇ ಇದ್ದಿದ್ರು ನನ್ನ ಪೊಸಿಷನಲ್ಲಿ ಪ್ರಾಬಬ್ಲಿ ಇವ್ರನ್ನೇ ಚೂಸ್ ಮಾಡ್ತಿದ್ರು.
So these actors best actors ಅಂತ ನೀವು ಹೇಳ್ತಾ ಇದ್ದೀರಾ.
Because ಈ actors ಹೌದು, ಯಾಕಂದರೆ ಇವ್ರು ಗ್ರೋ ಆದರೆ ಒಂದು ಹತ್ತು ಸಿನಿಮಾ ಬರುತ್ತೆ ಸರ್. ಹತ್ತು ಸಿನಿಮಾ ಇದೆಯಲ್ವಾ, ಹತ್ತು ಸಿನಿಮಾ ನೂರು ಸಿನಿಮಾ ಆಗಬೇಕು. ಪ್ರತಿಯೊಬ್ಬರು ಇಂಡಸ್ಟ್ರಿಲಿ ಹೆಸರು ಮಾಡಬೇಕು ಅನ್ನೋ ಒಂದು ಥಾಟ್ ಇದೆ. ಸುಮ್ಮನೆ ಯಾರೋ ಏನೋ ಒಂದು ಬ ಬರೋಣ ಬಂದ್ಬಿಟ್ಟೇನೋ ಹಾಬಿಗೋಸ್ಕರ ಬಂದಿಲ್ಲ, ಎಲ್ಲ ಪ್ಯಾಷನ್ನು ಒಳಗಡೆ ರಕ್ತ ರಕ್ತ ಸುರಿಸಿದ್ದಾರೆ. ಸೊ ಅದಕ್ಕೆ ಹಾಗಾಗಿ
ಸೊ ನಿಮ್ಮ ಟೀಮ್ಗೆ ನಮ್ಮ ಕಡೆಯಿಂದ ಒಂದು ಕ್ಲಾಪ್ಸ್.
ಇನ್ನು ನಮ್ಮ ಕಂಟೆಂಟ್ ಯಾವುದು ನೋಡಿಲ್ಲ ಅಂದರೆ ದಯವಿಟ್ಟು ಯೂಟ್ಯೂಬ್ ಆನಂದ್ ಆಡಿಯೋಲಿದೆ, ಎಲ್ಲ ನೋಡಿ ನಮ್ಮನ್ನು ಪ್ರೋತ್ಸಾಹಿಸಿ.
ಸೊ ರನ್ನ ಅವ್ರದ್ದು ಪ್ಯಾರಲಲ್ಲಿ ಎರಡು ಸಬ್ಜೆಕ್ಟ್ ನಡೀತಾ ಇತ್ತು, ಎರಡು ಮೂವಿ ನಡೀತಾ ಇತ್ತು ಅಂತ. ಸೊ ಅವ್ರ ಕಾಲ್ ಶೀಟ್ ತಗೊಳಕ್ಕೆ ನಿಮಗೆ ಎಷ್ಟು ಕಷ್ಟ ಆಯಿತು, ಎಷ್ಟು ವೆಯ್ಟ್ ಮಾಡಿದ್ರಿ?
ಅವ್ರು ಆ ಕಡೆ ಒಂದು ಕಾಲು ಈ ಕಡೆ ಒಂದು ಕಾಲು.
ಯಾರಕ್ಕೆ ಆಕ್ಚುಲಿ ಕಾಲು ಕೂಡ ಬಂದಿಲ್ಲ. ಇವನು Ranjan ಒಂದು ಮೆಸೇಜ್ ಹಾಕ್ದ ಮಗ ಅಂತ, ಅಷ್ಟೆ ಅಷ್ಟೇ ಸರಿ ಎಂಟ್ರಿ.
ಮಗ ಅಂದ ತಕ್ಷಣ ಎಂಟ್ರಿ.
ಆಕ್ಚುಲಿ ರನ್ನ ಅವರು ಹೆಜ್ಜಾರು ಶೂಟಿಂಗಲ್ಲಿದ್ದರು, ಅವಾಗ ಮೆಸೇಜ್ ಹಾಕ್ತೆ, ಹಂಗೆ ಜಾರ್ಕೊಂಡು ನಮ್ಮ ಫಿಲಮ್ ಬಂದ್ಬಿಟ್ರು.
Nice nice.
ಮಾನ್ಯ ಅವರು ಶೂಟಿಂಗಿಗೆ ಕರೆಕ್ಟ್ ಟೈಮ್ ಬರ್ತಾ ಇದ್ರಾ ಅಥವಾ ಬಂದಮೇಲೆ ಶೂಟಿಂಗ್ ಸ್ಟಾರ್ಟ್ ಆಗಿ ಹತ್ತು ನಿಮಿಷ ಆದರೂ ಇನ್ನೂ ಮೇಕಪ್ ಮಾಡ್ಕೋತಾ ಇದ್ರಾ?
ಮನೇಲಿ ಮೇಕಪ್ ಬೇಕಾಗಿಲ್ಲ, ಅವಳು ನ್ಯಾಚುರಲ್ ಬ್ಯೂಟಿ.
ಓ
ಮಾನ್ಯ ಬಂದ ತಕ್ಷಣ ಕ್ಯಾರವನ್ ಹುಡ್ಕೊಳ್ಳು, ಅಲ್ಲೇ ಟೈಮ್ ಆಗ್ಬಿಟ್ಟಿರೋದು.
ಕ್ಯಾರವನ್ನೇ ಇರ್ತಾ ಇರ್ಲಿಲ್ಲ.
ಕ್ಯಾರವ್ಯಾನು ಕ್ಯಾರವ್ಯಾನೇ ಇಲ್ವಲ್ಲ ನಮ್ಮ ಮೂವಿಗೆ. ಮಾನ್ಯ ಅವರೇ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ನಾನು ಟೈಮ್ ಸೆನ್ಸ್ ಅಂದರೆ ನಾನು ನಾನು ಅಂದರೆ ಟೈಮ್ ಸೆನ್ಸು, ಇನ್ನು ಮಿಕ್ಕಿದವರೆಲ್ಲ ನಾನ್ ಸೆನ್ಸ್. ಸೊ ಇಲ್ಲ, ನಾನು ಆಲ್ವೇಸ್ ಆನ್ ಟೈಮು.
ನಮ್ಮ ಡೈಲಾಗ್
ಯಾಕಂದರೆ ನಾನು ನಾಲ್ಕೈದು ಜನ ಒಟ್ಟಿಗೆ ಒಟ್ಟಿಗೆ ಬರ್ತಾಯಿದ್ವಿ, ಸೀನೇ ಮಾಡೋಕ್ಕಾಗ್ತಿರ್ಲಿಲ್ಲ, ಸೊ ಬರಲೇಬೇಕಾಗಿತ್ತು. ಸೊ ಬೇಗ ಬರ್ತಾಯಿದ್ದೆ.
ಪ್ರಿಪ್ರೇಷನ್ಸ್ ಹೇಗಿತ್ತು? ಸೊ ಎಷ್ಟು ದಿನ ಶೂಟ್ ಮಾಡಿದ್ರಿ? ಸೊ ನೀವು ಸ್ಕ್ರೀನ್ ಮೇಲೆ ಇವಾಗ ಶೂಟ್ ಮಾಡೋಕ್ಕಿಂತ ಮುಂಚೆ ಅದ್ರ ಹಿಂದಿನ ಪರಿಶ್ರಮ ಹೇಗಿತ್ತು, ಅದ್ರ ಬಗ್ಗೆ ಹೇಗೆ ಪ್ರಿಪೇರ್ ಆದ್ರಿ ಅನ್ನೋದ್ರ ಬಗ್ಗೆ ಎಲ್ಲರೂ.
ಆ್ಯಕ್ಚುಲಿ ಈ ಸಿನಿಮಾಗೆ ತುಂಬ ಪ್ರಿಪೇರ್ ಆದ್ವಿ.
ಅದನ್ನ ಹೇಳಕ್ಕೆ ಪ್ರಿಪೇರ್ ಆಗ್ತಾ ಇದ್ದಾನೆ.
ಏನ
ನಾಲ್ಕು ವರ್ಷ, ನಾಲ್ಕೈದು ವರ್ಷ ಅಲ್ಲ.
ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು. ಒಂದು ವರ್ಷ ಪೂರ್ತಿ ವರ್ಕ್ಶಾಪ್ ಮಾಡಿ ಎಲ್ಲರೂ ಎಲ್ಲ ಕ್ಯಾರೆಕ್ಟರ್ಸ್ ಮಾಡಿ ಯಾರು ಸ ಯಾರು ಕ್ಯಾರೆಕ್ಟರ್ಗೆ ಸೂಟ್ ಆಗ್ತಾರೆ ಅಂತ ನೋಡಿ, ಅದಾದಮೇಲೆ ಫೈನಲ್ ವರ್ಕ್ಶಾಪ್ಸ್ ಎಲ್ಲ ಮುಗಿಸಾದ್ಮೇಲೆ ಮೊಬೈಲಲ್ಲಿ ಶೂಟ್ ಮಾಡಿ ಇಡೀ ಸಿನಿಮಾ ನೋಡಿ ಅದಾದಮೇಲೆ ಶೂಟಿಂಗಿಗೆ ಹೋಗಿದ್ದು. ಸೊ ಎಲ್ಲರೂ ಫುಲ್ ಪ್ರಿಪೇರ್ಡ್ ಆಗಿದ್ವಿ. ಓಕೆ, ಈ ಸೀನ್ ಅಂದರೆ ಇದು ಮಾಡಬೇಕು ಅಂತ. So preparations full hard work ಹಾಕಿದ್ದೀವಿ, ಹಂಗೆ ಫನ್ನು ಮಾಡಿದ್ವಿ.
ಇಲ್ಲಾಂದರೆ ಈಗ ನಾವೇ ಎಲ್ಲ ಮಾಡಬೇಕು. ಇಷ್ಟ ಆಗುತ್ತೆ ಸ್ಕ್ರಿಪ್ಟ್ ವರ್ಕ್ ಆಗಲಿ, ಶೂಟಿಂಗಲ್ಲಿ ನಾವೇ ಲೈಟ್ ಎತ್ಕೊಂಡು ಹೋಗೋದಾಗಲಿ, ತುಂಬ ಎಂತೂಸಿಯಾಸ್ಟಿಕ್ ಆಗಿ ಮಾಡ್ತೀವಿ. ಬಟ್ ಸೀರಿಯಲಲ್ಲಿ ಹಂಗಲ್ಲ, ನೀವು ಒಂದು ಕಡೆ ಕೂತಿರ್ತೀರಾ, ಒಂದು ಕಡೆ ಕೂತ್ಕೊಂಡಿದ ತಕ್ಷಣ ಡೈಲಾಗ್ ಪೇಪರ್ ಬರುತ್ತೆ, ಆರಾಮಾಗಿ ಚಿಲ್ ಮಾಡ್ತೀರಾ, ಅಲ್ಲಿ ಏನು ಮಾಡ್ತೀಯ ಅಂತ ನಿಂಗೆ ಕ್ಲಾರಿಟಿ ಇರಲ್ಲ, ಅವರು ಮಾಡಿಸ್ತಾರೆ, ಏನೋ ಒಂದು ಮಾಡ್ತೀಯಾ ಬರ್ತೀಯಾ. ಬಟ್ ಸಿನಿಮಾ ಅಲ್ಲಿ ಹಂಗಲ್ಲ, ಜಾಸ್ತಿ ಪ್ರಿಪ್ರೇಷನ್ ಆಗಿರ್ತೀವಿ, ಆ ಒಂದು ಎಂತೂಸಿಯಾಸಮ್ಮು ಬಂದಿರತ್ತೆ ಅಷ್ಟೆ. ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ, ಇಲ್ಲಿ ನಾನಿದ್ದೀನಿ.
ಅವ್ರುಗಳ ಬಗ್ಗೆ ತಲೆ ಕೆಡ್ಸ್ಕೋಬೇಡ, ಅವ್ರು ಯಾರು ನಿನ್ನಷ್ಟು ಬಲಶಾಲಿ ಅಲ್ಲ.
ಸೊ ಇವಾಗ ಎಲ್ಲರೂ ಒಂದು ಹಾನೆಸ್ಟಾಗಿ ಒಂದು ಆನ್ಸರ್ ಮಾಡಬೇಕು. ಆನೆಸ್ಟಾಗಿ
ನಿಮ್ಮ ಅನ್ಕೊಂಡಂಗೆ.
ಹಾನಿಸ್ಟ್ ಹಾನಿಸ್ಟ್
ನಮ್ಗೆ ಇಂಗ್ಲೀಷ್ ಬರಕ್ಕಿಲ್ಲ, ಕನ್ನಡದವರು ಕ್ಷಮಿಸ್ಬಿಡಿ.
ಯಾರು ಅರೇಂಜ್ ಮ್ಯಾರೇಜ್ ಆಗ್ತೀರಾ, ಯಾರು ಲವ್ ಮ್ಯಾರೇಜ್ ಆಗ್ತೀರಾ?
ನಾನು ಮ್ಯಾರೇಜೇ ಆಗಲ್ಲ.
ಮ್ಯಾರೇಜ್ ಆಗಲ್ವಾ?
ನಾನು
ಅಕ್ರಮ.
ಅವನ್ ಮ್ಯಾನೇಜರ್ ಆಗ್ತಾನೆ,
ಏನು ಹೇಳ್ರಪ್ಪ, ಯಾರ?
ನಾನು ಆ್ಯಕ್ಚುಲಿ ಮದುವೆ ಆಗ್ಬಿಟ್ಟಿದ್ದೀನಿ, ಯಾರಿಗೂ ಗೊತ್ತಿಲ್ಲ. ಸಿನಿಮಾನ ಮದುವೆ ಆಗ್ಬಿಟ್ಟಿದ್ದೀನಿ. ಸೊ ಇನ್ನೇನಿದೆ ಸರ್, ಅಷ್ಟೇ, ಸಿನಿಮಾ ಮಾಡ್ಕೊಂಡು ಹೋಗೋದು. ಮಕ್ಕಳಿದ್ದಾರೆ ಇವಾಗ. ನಾವು ಬಿಡೋ ಸಿನಿಮಾ ಬ್ಯಾಕ್ ಬೆಂಚರೇ ನನ್ನ ಮೊದಲನೇ ಮಗು, ಅಂದರೆ ರಾಜಶೇಖರ್ ಸರ್ದು ಮಗು ಅದು. ನಾವು ಅವರ ಒಂದು ದತ್ತು ಮಗು.
ದತ್ತು ತಗೊಂಡಿದ್ಯಾ?
ಸರ್, ವಿವಾದಾತ್ಮಕ ಹೇಳಿಕೆ ಕೊಡ್ತಾ ಇದ್ದೀರಾ ಅಂತ ಅನಿಸ್ತಾ ಇಲ್ವಾ ನಿಮಗೆ?
ವಿವಾಹಾತ್ಮಕ ಕೊಡ್ತಾರೆ.
ವಿವಾಹಾತ್ಮಕ. ಈ ಈ ಆನ್ಸರ್ ಫಸ್ಟ್ ಮಾನ್ಯಯಿಂದ ಬರ್ರಿ, ಯಾಕಂದ್ರೆ ಮಾನ್ಯ ತುಂಬ ನನಗೆ ಲೆಸನ್ಸ್ ತೊಗೊಂಡಿದ್ದಾಳೆ ಇದ್ರ ಬಗ್ಗೆ. So letter letter answer.
ಮದುವೆ ಬಗ್ಗೆ ಎಲ್ಲ ಕ್ವಶನ್ ಮಾಡಬಾರ್ದು, ಯಾಕಂದರೆ ಎಲ್ಲರೂ ತುಂಬ ಕರಿಯರ್ ಫೋಕಸ್ಡ್ ಆಗಿದ್ದೀವಿ. ಅದನ್ನು ಫಸ್ಟು ಒಂದು ಸಾಧನೆ ಮಾಡಿದ್ಮೇಲೆ ನೆಕ್ಸ್ಟು ಬೇರೆದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಇಷ್ಟಪಡ್ತೀವಿ.
ಏಯ್, ಒಳ್ಳೆ ಪ್ಲ್ಯಾಟ್ಫಾರ್ಮು. ನನಗೆ ಲವ್ ಮ್ಯಾರೇಜ್ ಆಗಬೇಕು ಅಂತ ತುಂಬ ಇಷ್ಟ ಇದೆ. ಹುಡುಗಿ ಸಿಗ್ತಾ ಇಲ್ಲ, ನೋಡ್ತಾ ಇದ್ರೆ ಯಾರು ಹುಡ್ಕೊಡಿ ದಯವಿಟ್ಟು.
ಮದುವೆ ನಾಚಿಕೆ ಆಗುತ್ತೆ, ಮಕ್ಕಳು ಮಾಡ್ಕೋತೀನಿ ಫಸ್ಟು.
ನಾನು ಅರೇಂಜ್ ಮ್ಯಾರೇಜ್ ಆಗ್ತೀನಿ.
ನಾನು ಲವ್ ಕಮ್ ಅರೇಂಜ್ ಆಗೋಣ.
ಸೂಪರ್.
ಸೂಪರ್ ಅಲ್ಲ? ಇವನು ಆಗಲ್ಲ, ಗುಂಟ್ರು ಗೋಬಿ ಇವನು.
Marriage, marriage, marriage. I don't like it, I avoid, but marriage likes me, I can't avoid.
So ಇವಾಗ ಎಲ್ಲರೂ ಒಂದು ಬ್ಯಾಕ್ ಸ್ಟೋರಿ ಅನ್ನೋದಿರುತ್ತೆ. ಸೊ ನಿಮ್ಮ ಸ್ಕೂಲ್ ಕ್ರಶ್ ಯಾರು? ಇವಾಗ ಅವರು ಅವ್ರನ್ನೇ ಪ್ರೀತಿಸ್ತಾ ಇದ್ದೀರೋ ಇವಾಗ, ಇಲ್ಲಾಂದರೆ ಅವ್ರು ಎಲ್ಲಿದ್ದಾರೆ ಅಂತ ಹೇಳಬೇಕು.
ಸೊ ಡ್ಯಾನಿ ಅವರು ತುಂಬ ಎಕ್ಸೈಟ್
ಎಕ್ಸೈಟ್ಮೆಂಟ್ ಆಗಿದ್ದಾರೆ. ಸೊ ಕೇಳಿ.
ಸೊ ಡ್ಯಾನಿ ಅವರಿಂದ ಶುರು ಮಾಡೋಣ.
ಡ್ಯಾನಿ ಅವರಿಂದ ಶುರು ಮಾಡೋಣ.
ಅದು ಟೂ ತೌಸಂಡ್ ನೈನ್ಟೀನಲ್ಲಿ ಮುಗ್ದಿರೋ
ಇಲ್ಲ, ಇವ್ರಿಗೆಲ್ಲ ಪಾಪ ಕತೆ ಹೇಳ್ಬಿಟ್ಟಿದ್ದೀನಿ, ಕತೆ ಹೇಳೋಕ್ಕಾಗಲ್ಲ. ಆ್ಯಕ್ಚುಲಿ ಸ್ಕೂಲ್ ಕ್ರಶ್ ಇಲ್ಲ, ಸ್ಕೂಲ್ ಕ್ರಶ್ಗಳಿದ್ರು, ಬಟ್ ಎಲ್ಲೆಲ್ಲಿದ್ದಾರೆ ಗೊತ್ತಿಲ್ಲ. ಬಟ್ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ನಂಗೆ ಗೊತ್ತು.
ಏನು ಹೇಳಬೇಕು? ಕ್ರಶ್ ಬಗ್ಗೆ?
ನಮಗೂ ಆಗ್ತಾ ಆವಾಗ ಆವಾಗ ಆಗ್ತಾ ಇರುತ್ತೆ, ಬಟ್ ಅದ್ರ ಬಗ್ಗೆ ನಾವು ತುಂಬ ಸೀರಿಯಸ್ ಆಗಿ ಥಾಟ್ ಕೊಡಕ್ಕೆ ಹೋಗಲ್ಲ ಅಷ್ಟೆ.
ಉತ್ತರನೇ ಇಲ್ಲ.
ಅದೇ ನಾ ನಮ್ದು
ಅವನ ಹೆಸರೇ ಕ್ರಷರು, ಎಲ್ಲರೂ ಕ್ರಶ್ ಮಾಡ್ತಿರ್ತಾರೆ. ಹೋದ್ ಕಡೆ ಸ್ಕೋರ್ ಇಲ್ದೆಲ್ಲ ಬರಲ್ಲ ಅವನು, ಬ್ಯಾಟ್ಸ್ಮನ್.
ನಾನು ಕೆರಿಯರ್ ಫೋಕಸ್ಡ್ ಇದ್ದೀನಿ ತುಂಬ. ಕ್ರಶ್ಗಳಾಗ್ತಾ ಇರುತ್ತೆ, ಬಟ್ ಕ್ರಶ್ಗಳಿಂದ ಹೊಟ್ಟೋದ್ರೆ ನಮ್ಮ ಗೋಲ್ಸಿಂದ ಯಾರು ಹೋಗಕ್ಕೆ ಯಾರೂ ಇರಲ್ಲ. ಸೊ ಗೋಲ್ಸಿಂದ ಹೋಗಕ್ಕೆ ಚೂಸ್ ಮಾಡ್ತೀನಿ.
Don't follow girls, follow goals ಅಂತ ಹೇಳ್ತಾ ಇದ್ದೀರಾ.
ಯಾ.
ಜೀವನದಲ್ಲಿ ಒಬ್ಬರು ವ್ಯಕ್ತಿನ ನೋಡಿದ್ರೆ ಹೊಡಿಬೇಕು ಅಂತ ಸಿಟ್ಟು ಬರುತ್ತೆ, ಬಟ್ ಆದರೆ ಅವ್ರು ನಿಮ್ಗೆ ಏನು ಮಾಡಿರಲ್ಲ. ಬಟ್ ಆ ವ್ಯಕ್ತಿ ಅವ್ರನ್ನ ನೋಡಿದ್ರೆ ಎಷ್ಟು ಕಾಂಚಲಿ ಅಂತ ಅನ್ಸುತ್ತೆ. ಅವರು ನಿಮ್ಮ ಜೀವನದಲ್ಲಿ ಹಾಂ ಯಾರು ಹೆಸರು ಹೇಳಿಲ್ಲ ಅಂದರೂ ಪರವಾಗಿಲ್ಲ.
ಓಕೆ, ಜೀವನ
ಗ್ರೂಪಲ್ಲಿ ಹೇಳು ಮಗ, ಯಾರು ಅಂದ್ರೆ ಗೊತ್ತ.
ಗ್ರೂಪಲ್ಲಿ ಇವಾಗ ಸದ್ಯಕ್ಕೆ ನೀವಿಬ್ಬರೇ, ಬೇಗ ಬಿಟ್ಟಿಲ್ಲ ಅಂದರೆ.
ಹೊಡಿಬೇಕು ಅಂತ.
ಹಾಗಾದ್ರೆ ನೀವು ಫಸ್ಟ್ ನೀವು ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತ ಅನಿಸ್ತಾ ಇದೆ.
ಅದೇ- ಅದೇ ನನಗೆ ನೋಡಿದವ್ರನ್ನೆಲ್ಲ ಹೊಡಿಬೇಕು ಅನ್ಸುತ್ತೆ, ಲೈನ್ ಹೊಡಿಬೇಕು ಅನ್ಸುತ್ತೆ. ಅದು ಬಿಟ್ರೆ ನಾನು ಯಾರ ಮೇಲೂ ಕೈ ಮಾಡೋ ಅಂಥ ವ್ಯಕ್ತಿ ಅಲ್ಲ. ಬರೀ ಲೈನ್ ಹಾಕ್ತೀನಿ, ಲೈನ್ ಹೊಡಿತೀನಿ ಅಷ್ಟೇ.
ನಾನು ಕೂಡ ತುಂಬ ಸಹನಾ ಜೀವಿ, ಆ ಥರ ಎಲ್ಲ ಕೈ ಮಾಡೋ ಅಭ್ಯಾಸ ಎಲ್ಲ ಇಲ್ಲ. ಸೊ ಯಾವಾಗಲೂ ಪೀಸ್ ಆ್ಯಂಡ್ ಹಾರ್ಮನಿ ಇಲ್ಲಿ, I believe in peace and harmony.
ನನಗೆ ಶಶಾಂಕ್ನ ನೋಡಿದಾಗೆಲ್ಲ ಬಾಕ್ಸಿಂಗ್ ಬ್ಯಾಗ್ ಅಂತ ಅನಿಸುತ್ತೆ. ಸೊ ಅವನಿಗೆ ಹುಚ್ಚು ನಾಯಿಗೆ ಹೊಡೆದಂಗೆ ಹೊಡಿಬೇಕು ಅಂತ ಈ ಕ್ಷಣ ಕೂಡ ಅನಿಸ್ತಾ ಇದೆ. ತಡ್ಕೊಂಡು ಸುಮ್ಮನೆ ಇದ್ದೀನಿ. Thank you so much.
Shashank ಮೈಂಡಲ್ಲೇ prepare ಆಗ್ತಿದ್ದಾರೆ, ಸರ್ ಅವತ್ತು ನನಗೆ ಹೊಡಿಬೇಕು ಅಂತ ಕಾಯ್ತಾ ಇದ್ರು, ಇವತ್ತು ನನ್ನ ಕಟೌಟ್ ಮುಂದೆ ತೆಂಗಿನಕಾಯಿ ಹೊಡಿತಾ ಇದ್ದಾರೆ ಸರ್ ಅಂತ. Shashank is waiting for answer.
ನಮ್ಮದು ಅಷ್ಟೇ, ಸ್ವಲ್ಪ ಸಾಫ್ಟ್ ನೇಚರ್ಸು, ಸೈಲೆಂಟ್ ಆಗಿದ್ಬಿಡ್ತೀವಿ. ಅಂದರೆ ಇಷ್ಟು
ನೀವಿಬ್ರೇ ಹೊಡೆದಾಡ್ತಿದ್ರಲ್ಲ ಮೊನ್ನೆ.
ಅದು ಪ್ರೀತಿ ಸ್ವಲ್ಪ ಜಾಸ್ತಿಯಾಗಿ ಮಾತಾಡಿದ್ದಷ್ಟೇ.
Let start yes or no wrong. Manya ಅವ್ರ ಹತ್ರ ಇರೋ ಮೇಕಪ್ ಕಿಟ್ ದುಡ್ಡಲ್ಲಿ ಇನ್ನೊಂದು ಸಿನಿಮಾನೇ ಮಾಡ್ಬಿಡ್ಬೋದು. ಡ್ಯಾನಿ ಅವರೇ, ಎಸ್ ಏಕೆ?
ಆ್ಯಕ್ಚುಲಿ ಇನ್ನೊಂದು ಸಿನಿಮಾ ಮಾಡಿದ್ರೆ ಅವಳೇ ಹೀರೋನ್ ಆಗ್ತಾಳೆ. ಸೊ ಟ್ಯಾಲೆಂಟು, ಇನ್ನೊಂದು ಟ್ಯಾಲೆಂಟು, ಇನ್ನೊಂದು ಒಳ್ಳೆ ಸಿನಿಮಾ ಆಗುತ್ತೆ ಅಂತ ಅಷ್ಟೇ.
ಆ ಲೆಕ್ಕಕ್ಕೆ ಹೋದ್ರೆ ಒಂದು ಸಿನಿಮಾಗೆ ಮೇಕಪ್ ದುಡ್ಡು, ಆ ಮೂವಿಗೆ ಮೇಕಪ್ಗೆ ಇನ್ನೊಂದು ಮೂವಿ ದುಡ್ಡು.
On this on this note, ನಾನು ಮೇಕಪ್ನ ದಾನ ಮಾಡಿ ಆ ದುಡ್ಡನ್ನು ಕೊಡ್ತಾ ಇದ್ದೀನಿ. ನನಗೋಸ್ಕರ ಇವರು ಸಿನಿಮಾ ಮಾಡಲೇಬೇಕು ಅಷ್ಟು ದುಡ್ಡಲ್ಲಿ. ಚಾಲೆಂಜ್.
ದಯವಿಟ್ಟು ದಾನ ಮಾಡಬೇಡಿ.
ನಿಮ್ಮನ್ನ ನೋಡಕ.
Jathin ಅವ್ರಿಗೆ ಫೀಮೇಲ್ ಫಾಲೋಯಿಂಗ್ ಜಾಸ್ತಿ ಅಂತೆ. Jathin ಅವರೇ, ಈ ಕನ್ಫ್ಯೂಷನ್ ಏನಕ್ಕೆ?
ಅಲ್ಲ, ಇವನ್ ಫಾಲೋ ಮಾಡೋದು, ಅವ್ರು ಫಾಲೋ ಮಾಡೋದು.
ಅದು ಸ್ವಲ್ಪ ಕನ್ಫ್ಯೂಷನ್ ಇದೆ.
I am follower. ಹೌದು.
Is a lover and follower.
ಹಾ, I am follower.
Shashank girl friend ಬೇಕಾದ್ರೂ ಬಿಟ್ಬಿಡ್ತಾನೆ, ಆ ಜಿಮ್ ಮತ್ತೆ ಬ್ರೌನ್ ಬ್ರೆಡ್ ಡಯಟ್ ಮಾತ್ರ ಬಿಡಲ್ಲ.
ಬೇಕಾದ್ರೆ ಊಸು ಬಿಟ್ಬಿಡ್ತಾನೆ, ಅದನ್ನ ಬಿಡಲ್ಲ.
Okay, next question. Ranna ಅವ್ರ ಕೂದಲು ನೋಡಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಹೆದರ್ಕೊಂಡು ಜ್ವರ ಬಂದ್ಬಿಟ್ಟಿದೆ.
ನಿಜ ನಿಜ, ನಾನೇನು ಅಬ್ಜೆಕ್ಷನ್ ಅಬ್ಜೆಕ್ಟೇ ಮಾಡಲ್ಲ.
ಇವಾಗಾದ್ರೂ ಸ್ವಲ್ಪ ಟ್ರಿಮ್ ಆಗಿ ಎಲ್ಲ ಮಾಡಿದಾನೆ. ಒಂದು ತಿಂಗಳಿಂದ ನೀವು ನೋಡ್ಬೇಕಾಗಿತ್ತು. ಹೆಜ್ಜಾರು ಟೀಮ್ ಎದುರ್ಕೊಂಡಿದ್ರು.
ಗುಮ್ಮ ಬಂತು ಗುಮ್ಮ ಅಂತ ಪಕ್ಕದ ಮನೆ ಆಂಟಿ ಊಟ ಮಾಡಿಸ್ತಾರಂತೆ. ಇವನು ಹೋಗೋಗಿ ಆಕ್ಟ್ ಮಾಡಿ ಬರ್ತಾನೆ, ಅಲ್ಲಿಂದ ಆಕ್ಟರ್ ಆಗಬೇಕು ಅಂತ ಅನ್ಸಿದ್ದಂತ ಅವನಿಗೆ.
Ranjan ಅವರು ಲೋಕ ಮುಳುಗೋದ್ರು ನಿದ್ದೆನೇ ಇಂಪಾರ್ಟೆಂಟ್ ಅಂತಾರೆ.
ಅವ್ನು ನಿದ್ದೆನೇ ಮಾಡ್ತಾ ಇಲ್ಲ, ತ್ರೀ ಇಯರ್ಸ್ ಇಂದ ನಿದ್ದೆ ಮಾಡಿಲ್ಲ.
ನಿಮಗೆಲ್ಲ ಗೊತ್ತೇ ಕಷ್ಟ, ಆರಾಮಾಗಿ ಜಂಪ್
Ranjan Narendra Modi ಮತ್ತೆ ಸದ್ಗುರು ಫಾಲೋವರು, ದಿನಕ್ಕೆ ದಿನಕ್ಕೆ ಮೂರ್ ಅವರ್ ಅಷ್ಟೇ ಮಲ್ಗೋದು.
ಅವ್ನ ಕಣ್ಣಲ್ಲಿರೋ ಡಾರ್ಕ್ ಸರ್ಕಲ್ಸ್ ನೋಡಿ, ಅದ್ ಹೇಳತ್ತೆ ಒಂದು ದಿನಚರಿನ ಪಾಪ.
ಮನೋಜು ಅವ್ರ ಹೋಟ್ಲಿಂದ ಬಿರಿಯಾನಿ ತರಿಸ್ತೀನಿ ತರಿಸ್ತೀನಿ ಅಂತ ಕಾಗೆ ಆರಿಸ್ಕೊಂಡೇ ಬಂದಿದ್ದಾನೆ.
ಗುರು, ಅವ್ರ ಹೋಟ್ಲಿಂದ ಬಿರಿಯಾನಿ ಬಿರಿಯಾನಿ ಹಸುಗ್ ಹಾಕ್ತಾವ್ರೆ, ನಮಗೆ ಆಗ್ತಿಲ್ಲ.
ನನಗೆ ಅವ್ರು ನನಗೆ ಅವ್ರು ಹೋಟ್ಲ್ ಇದೆಯೋ ಇಲ್ವೋ ಅನ್ನೋದೇ ಡೌಟು.
ಬಿರಿಯಾನಿ ಮಾಡಿಸ್ತೀನಿ ಮಾಡಿಸ್ತೀನಿ ಅಂದ್ಬಿಟ್ಟು.
ಇಲ್ಲ ಅಂದರೆ ಬೇಜಾರು ಏನು ಗೊತ್ತಾ,
ನಮಗೆ ಬೇಜಾರು.
Jathin ದಾರ ಕಟ್ಕೊಂಡಿದ್ದಾನೆ, ಸೊ ಅದರಿಂದ ನಾನು ಎಲ್ಲರಿಗೂ ಹೋಲ್ಡ್ ಮಾಡಿಸಿದ್ದೀನಿ.
ದಾರ ಎಲ್ಲ ಕಾಯಿ ಕಟ್ಟವನೇ ಈಗ ಅಣ್ಣಾಗತ್ತೆ ನೆಕ್ಸ್ಟು.
ಇಲ್ಲ ತಂದ್ಬಿಟ್ಟಿದ್ದೆ, ಹದಿನೇಳನೇ ತಾರೀಕು ತಂದ್ಬಿಡು ಮಗ.
ಕೈಯಲ್ಲಿ ದಾರ ಕಟ್ಟವನ.
Dhanush ಅವರು ಜೋಕ್ ಹೇಳಿದ್ಮೇಲೆ ಬೇರೆಯವ್ರಿಗಿಂತ ಜಾಸ್ತಿ ಅವರೇ ನಗ್ತಾ ಇರ್ತಾರೆ.
Hundred percent Surya Surya.
ತಪ್ಪು ಬ್ರೋ, ತಪ್ಪು ಬ್ರೋ. ಇವಾಗ ಬೇಕಾದ್ರೆ ಇನ್ನೊಂದು ಜೋಕ್ ಹೇಳ್ಬಿಡ್ತೀನಿ. ಆಡಿಯನ್ಸ್ ಜೋರ ನಗ್ತಾರೆ, ನಾನು ನಗೋದೇ ಇಲ್ಲ.
Jathin ಅವ್ರಿಗೆ ಈ ಟಾಸ್ಕು. ಸೊ ಎಲ್ಲರಿಗೂ ನೈನ್ಟೀನ್ ಮೂವಿ ನೋಡಿ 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 ಅಂತ ಹೇಳ್ತಾ ಇದ್ದಾರೆ. ಸೊ ನಾವು ಖಂಡಿತ ಮೂವಿ ನೋಡ್ತೀವಿ. ಅವ್ರು ಹೇಳ್ದಂಗೆ ನಾವು ಕೇಳ್ತಾ ಇದ್ದೀವಿ. ಇವಾಗ ನಾವು ಹೇಳ್ದಂಗೆ ಅವ್ರು ಕೇಳಬೇಕು. ಅವ್ರ ಕಾಲ್ ಲಿಸ್ಟಲ್ಲಿ ತೆಗೆದು ಯಾರ್ದಾರು ಒಬ್ರು ಫ್ರೆಂಡಿಗೆ ಕಾಲ್ ಮಾಡಿ ಅರ್ಜೆಂಟ್ ಐದು ಸಾವಿರ ಹಾಕು ಅಂತ ಹಾಕ್ಸ್ಕೊಬೇಕು. ಲೌಡ್ ಸ್ಪೀಕರಲ್ಲಿ ಮಾತಾಡಬೇಕು.
ಲೌಡ್ ಸ್ಪೀಕರಲ್ಲೇ ಇರಬೇಕು.
ಯಾರಿಗೆ ಮಾಡ್ತೀರಾ ಫೋನ್?
ನಾವು ಇಲ್ಲಿರೋರು ಬಿಟ್ಟು ಡುಮಿ ಅರ್ಜೆಂಟ್ ಒಂದು ಐದು ಸಾವಿರ ಹಾಕಿಲಿ ನನಗೆ.
ಇಲ್ಲಿರೋರು ಬಿಟ್ಟು ಅಂತ ಹೇಳಿದ್ಯಾ?
ಹ್ಞೂ ಹಾಗೆ ಆಯ್ತು. ಡುಮ್ಮಿಗೆ ಲೈಫಲ್ಲೇ ಫಸ್ಟ್ ಟೈಮ್ ದುಡ್ಡು ಕೇಳಿರೋದು, ಅದಕ್ಕೆ ಒಂದೇ ಸೆಕೆಂಡ್ ಯೋಚನೆ ಮಾಡಿಲ್ಲ. ಏ ಯಾಕೋ ಸುಳ್ಳು ಅಂತ ಆಯ್ತು ಅದು. ಒಂದು ಸೆಕೆಂಡ್ ಯೋಚನೆ ಮಾಡ್ದಲೆ ಕರ್ಸಿದಾಳೆ. ಈಗ ಮತ್ತೆ ಫೋನ್ ಮಾಡ್ತಾ ಇದ್ದಾಳೆ. ಐದು ಸಾವಿರನ ಹಾಕ್ಲಾ ಹತ್ತು ಸಾವಿರ ಹಾಕ್ತಾಳ ಅಂತ ಕೇಳಿ. ಹಾಂ ಹೇಳು ಡುಮ್ಮಿ.
ಏಂತಿಕೆ ಏಂತಿಕೆ
ಏ ಎಂತಕ್ಕೆ ನಿನಗೆ ಹಾಕೋದಲ್ಲ, ತಿಕಾ ಮುಚ್ಕೊಂಡು ಹಾಕು.
ಏನ್ ಪ್ರೊಡಕ್ಷನ್ ದುಡ್ಡಲ್ಲಿ ತಾನೇ ಹಾಕ್ಬೇಕಾಗಿರೋದು.
ಹಾಂ ಹೌದು,
ಹ್ಮ್ ಸರಿ.
ಆಯ್ತು ಹಾಕ್ಬೇಡ ಬಿಡು, ಟಾಸ್ಕ್ ಇದು ಅಷ್ಟೇ.
ಏ ಆಗ್ತಿಲ್ಲ, ಅವಳು ಆಗ್ತಿಲ್ಲ.
ಆಗ್ತಿತ್ತು, ಹಾಕ್ಬೇಡ ಬಿಡು, ಸುಮ್ಮನೆ ಸುಮ್ಮನೆ ಇಂಟರ್ವ್ಯೂ ಟಾಸ್ಕ್ ಬಿಗ್ ನೋಡು ಹಂಗೆ ಇದ್ರಲ್ಲಿ ಇದೀವಿ, ಕೌನ್ ಬನೇಗಾ ಕರೋಡ್ಪತಿ.
ಸುಮ್ಮನೆ ಇಂಟರ್ವ್ಯೂ ಇದೀವಿ.
ಕಾಲ ಫ್ರೆಂಡ್, ಫೋನ ಫ್ರೆಂಡ್.
ಫೋನ್ ಆಫ್ ಫ್ರೆಂಡಿಗೆ ಫೋನ್ ಮಾಡಿದ್ದೀನಿ.
ಓಕೆ Jathin ಅವರೇ, ಈ ಟಾಸ್ಕಲ್ಲಿ ನೀವು ಗೆದ್ದಿದ್ದೀರಾ.
ಒಂದು ಇನ್ನೊಂದು ಕೊನೆ ಪ್ರಶ್ನೆ ಏನಂದರೆ, ಇವಾಗ ನೀವು ಬ್ಯಾಕ್ ಬೆಂಚಸ್ ಅಂತ ಹೇಳ್ತಾ ಇದ್ದೀರಾ, ಎಲ್ಲ ಹೇಳ್ತಾ ಇದ್ದೀರಾ, ನೀವು ಜನರಿಗೆ ಬ್ಯಾಕ್ ಬೆಂಚಸ್ ನೋಡಲಿಲ್ಲ ಅಂದರೆ ಅವ್ರಿಗೆ ಏನು ನಷ್ಟ ಅಂತ ಹೇಳಕ್ಕೆ ಇಷ್ಟಪಡ್ತೀರಾ?
ಅವರ ಜೀವನದ ಖುಷಿ ಕಳ್ಕೊತಾರೆ, ನೆಮ್ಮದಿ ಕಳ್ಕೊತಾರೆ, ಆಮೇಲೆ ಸುಖ ಕಳ್ಕೊತಾರೆ, ಜೀವನನೇ ಕಳ್ಕೊತಾರೆ. ಬಂದು ನೋಡಲಿಲ್ಲ ಅಂದರೆ ಜೀವನೇ ಕಳ್ಕೊತಾರೆ. ಶೆಡ್ಡಿಗೆ ಬನ್ನಿ.
ಮತ್ತೆ
ಫ್ಯೂಚರ್ ಸೂಪರ್ ಸ್ಟಾರ್ದು ಡೆಬ್ಯೂ ಮೂವಿ ಮಿಸ್ ಮಾಡ್ಕೊತಾರೆ ಥಿಯೇಟರ್ಸಲ್ಲಿ. ಅದಾದ್ಮೇಲೆ ಮತ್ತೆ ನಾವು ಸ್ಟಾರ್ಸ್ ಆದಮೇಲೆ ಓ ಟಿ ಟಿಗೆ ಹೋಗಿ ಅವಾಗ ಯಾವ್ದಿದು ಫಸ್ಟ್ ಮೂವಿ ಬ್ಯಾಕ್ ಬೆಂಚರ್ಸಾ ಅಂತ ಅವಾಗ ನೋಡೋದಕ್ಕಿಂತ ಈಗಲೇ ಬಂದು ಜುಲೈ ನೈನ್ಟೀನ್ ಥಿಯೇಟರ್ಸಲ್ಲಿ ನೋಡಿ, ಎಲ್ಲರೂ ಇಷ್ಟಪಡ್ತೀರಾ. Thank you so much.
Basically ಒಂದು ಒಳ್ಳೆ ಪ್ರಯತ್ನ, ಕನ್ನಡ ಸಿನಿಮಾ ಪ್ರಯತ್ನ ಏನು ಮಾಡಿದ್ದೀವಿ ಅದನ್ನು ಅವರು ಸ್ಕ್ರೀನ್ ಸೆವೆಂಟಿ ಎಮ್ ಎಮ್ ಸ್ಕ್ರೀನಲ್ಲಿ ನೋಡಿದ್ರೆ ಎಂಜಾಯ್ ಮಾಡ್ತಾರೆ ಅಂತ, ಅದನ್ನು ಮಿಸ್ ಮಾಡ್ಕೋಬಾರ್ದು ಅನ್ನೋದು ನಮ್ಮದು ಒಂದು ಆಶಯ. ಸೊ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ, ಥಿಯೇಟರ್ಗೆ ಬಂದು ಕನ್ನಡ ಸಿನಿಮಾನ ಪ್ರೋತ್ಸಾಹಿಸಿ. ಕನ್ನಡ ನಾವೆಲ್ಲ ಕಡೆ ಹೇಳಿ, ತುಂಬ ಕಡೆ ಹೇಳಿದ್ದೀವಿ ಇದನ್ನು, ಇವತ್ತು ಹೇಳ್ತಾ ಇದ್ದೀವಿ. ಯಾಕಂದರೆ ನಾವು ಒಂದಷ್ಟು ಸಿನಿಮಾಗೆ ಸಪೋರ್ಟ್ ಮಾಡಿದ್ರೆ ನಮಗೂ ಆ ಒಂದು ಬೆಂಬಲ ಸಿಗೋದು. ಪರಭಾಷೆ ಒತ್ತಡ ಆಗಲಿ, ಬೇರೆ ಭಾಷೆಯಲ್ಲಿ ನಡೀತಿರೋ ಒಂದು ಏನು ಕಾಂಪಿಟೇಷನ್ ಎಲ್ಲನೂ ನಾವು ನೋಡಿದಾಗ ಹೊಸ ಸಿನಿಮಾಗೆ ಸಪೋರ್ಟ್ ಸಿಕ್ಕಿದ್ರೆ ಇನ್ನೊಂದಷ್ಟು ಜನ ಬರ್ತಾರೆ, ಇನ್ನೊಂದಷ್ಟು ಸಿನಿಮಾಗಳಾಗುತ್ತೆ, ಆ್ಯಕ್ಟಿವ್ ಆಗಿರ್ತಾರೆ ಇಂಡಸ್ಟ್ರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ, ಟೈಮ್ ಟೈಮಿಗೆ ತಿಂಡಿ ಮಾಡಿ, ಟೈಮ್ ಟೈಮಿಗೆ ಊಟ ಮಾಡಿ, ಕನ್ನಡ ಸಿನಿಮಾನ ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಿ, ಸಾಕು.
ನೀನು ಹೇಳಿದ್ದೆಲ್ಲ ಸತ್ಯ. ಆ, ನೋ, ನಗಿಸ್ಬೇಡ. ಒಳ್ಳೆ ಫನ್ ರೈಡ್. ದಯವಿಟ್ಟು ಈ ಇಂಟರ್ವ್ಯೂ ನೋಡ್ತಿರೋ ಪ್ರತಿಯೊಬ್ಬರೂ ಬುಕ್ ಮೈ ಶೋ ಓಪನ್ ಮಾಡಿ, ಟಿಕೆಟ್ ಬುಕ್ ಮಾಡಿ, ಹತ್ತೊಂಬತ್ತನೇ ತಾರೀಕು ಥಿಯೇಟ್ರಲ್ಲಿ ನಮ್ಮ ಸಿನಿಮಾ ನೋಡಿ.
ಏನಿಲ್ಲ, ಕಾಲೇಜ್ ಲೈಫ್ ಗೋಲ್ಡನ್ ಲೈಫ್ ಅಂತ ಹೇಳ್ತೀವಿ. ಸೊ ಹಾಗೆ ನಮ್ಮ ಬ್ಯಾಕ್ ಬೆಂಚರ್ಸ್ ಡೇಸ್ ಅಂತ ಏನು ಹೇಳ್ತೀವಿ ಅದನ್ನು ಗೋ ಡೈಮಂಡ್ ಡೇಸ್ ಅಂತ ಹೇಳ್ಬೋದು. ಸೊ ಅದನ್ನು ಮಿಸ್ ಮಾಡ್ಕೊಂಬೇಡಿ. ಸೊ ಖಂಡಿತವಾಗಿ ನಮ್ಮ ಮೂವಿಗೆ ಬಂದು ನಮ್ಮನ್ನ ಹಾರೈಸಿ. Thank you.
ಏ ನೂರೈವತ್ತು ರೂಪಾಯಿ ವೇಸ್ಟ್ ಮಾಡ್ಕೋಬೇಡಿ, ಇನ್ನೂರು ರೂಪಾಯಿ ವೇಸ್ಟ್ ಮಾಡ್ಕೋಬೇಡಿ ಪ್ಲೀಸ್. ನಮ್ಮ ಸಿನಿಮಾ ಬಂದು ನೋಡಿ. ಅಲ್ಲ, ಇನ್ನೂರು ರೂಪಾಯಿ ನೀವು ಎಲ್ಲೆಲ್ಲೋ ಹೋಗಿ ವೇಸ್ಟ್ ಮಾಡ್ಕೊಳ್ಳೋ ಬದಲು, ಅರ್ಥ ಆಗ್ಲಿಲ್ವಾ ನಿಮಗೆ?
ಇನ್ನೂರು ರೂಪಾಯಿ ವೇಸ್ಟ್ ಮಾಡ್ಬಿಡಿ.
ಓ ಹಂಗಾಯ್ತಾ? Sir I sorry I sorry sorry ನಾನು ಆ ಕಾಂಟೆಕ್ಸ್ಟಲ್ಲಿ ಹೇಳಲಿಲ್ಲ. ನೀವು ಇನ್ನೂರು ರೂಪಾಯಿ ಎಲ್ಲೆಲ್ಲೋ ಖರ್ಚು ಮಾಡ್ತೀರಾ, ಎಲ್ಲೆಲ್ಲೋ ವೇಸ್ಟ್ ಮಾಡ್ತೀರಾ. ಪ್ಲೀಸ್ ನಿಮ್ಮ ಮೌಲ್ಯವಾದ ಇನ್ನೂರು ರೂಪಾಯಿ ಕೊಟ್ಟು ನಮ್ಮ ಸಿನಿಮಾ ನೋಡಿ. ಎಲ್ಲ ಹೊಸಬ್ರು ಮಾಡಿರೋಂಥ ಸಿನಿಮಾ, ಹೊಸ ತಂಡ, ಎಲ್ಲರಿಗೂ ಸಪೋರ್ಟ್ ಮಾಡಿ, ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ. Thank you.
Two one.